ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಕೃಷ್ಣಾ ನದಿಯಲ್ಲಿನ ಹೂಳು ತುಂಬಿದ ಮಣ್ಣನ್ನು ರೈತರ ಸವಳು ಜವಳು ಭೂಮಿಗೆ ಮಣ್ಣು ಸಾಗಿಸಲು ಅನುಮತಿ ನೀಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ಸೋಮವಾರ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಪ್ರವಾಸಿ ಮಂದಿರದಿಂದ ಆರಂಭಗೊಂಡ ಪ್ರತಿಭಟನಾ ರ್ಯಾಲಿ ಬಸವೇಶ್ವರ ವೃತ್ತ, ರಾಯಣ್ಣ ವೃತ್ತ, ಅಂಬೇಡ್ಕರ್ ವೃತ್ತ, ಚೆನ್ನಮ್ಮ ವೃತ್ತದ ಮೂಲಕ ತಾಲೂಕು ಆಡಳಿತ ಕಚೇರಿಗೆ ಆಗಮಿಸಿತು. ಹೋರಾಟಗಾರ ಶ್ರೀಶೈಲ್ ಹೂಗಾರ್ ಮಾತನಾಡಿ, ಫಲವತ್ತಾದ ಮಣ್ಣನ್ನು ರೈತರ ಜಮೀನುಗಳಿಗೆ ಸಾಗಿಸುವುದರಿಂದ ನದಿ ಪಾತ್ರದಲ್ಲಿ ನೀರು ನಿಲುಗಡೆಗೆ ಅನುಕೂಲವಾಗಲಿದ್ದು, ರೈತರ ಜಮೀನುಗಳಿಗೆ ಫಲವತ್ತತೆಯಿಂದ ಕೂಡಿ ಹೆಚ್ಚಿನ ಬೆಳೆ ಬೆಳೆಯುವುದಕ್ಕೆ ಅನುಕೂಲವಾಗುತ್ತದೆ. ಈ ನಿಟ್ಟಿನಲ್ಲಿ ಇದನ್ನು ವಿರೋಧಿಸುತ್ತಿರುವುದು ಸರಿಯಲ್ಲ ಎಂದು ಹೇಳಿದರು.
ಅಲ್ಲಿ ಮಣ್ಣನ್ನು ತೆಗೆದುಕೊಳ್ಳೋದ್ರಿಂದ ಅಲ್ಲಿ ಹೊಳೆಯಲ್ಲಿರ್ತಕ್ಕಂಥ ನೀರು ಹೆಚ್ಚಿನ ರೀತಿಯೊಳಗೆ ಶೇಖರಣೆ ಆಗ್ತದೆ. ಹೀಗಾಗಿ ಮಳೆಗಾಲ ಇರ್ಬೋದು, ಬೇಸಿಗೆ ಕಾಲ ಇರ್ಬೋದು, ನಮಗೆ ನೀರಿನ ಅನುಕೂಲತೆ ಜಾಸ್ತಿ ಆಗ್ತದೆ. ಹೀಗಾಗಿ ಇವತ್ತೇನು ಮಣ್ಣು ಮಾಫಿಯಾ ಮಾಡ್ತಾ ಇದ್ದಾರೆ ಅನ್ನತಕ್ಕಂಥದ್ದೇನು ದೂರನ್ನು ಕೊಟ್ಟಿದ್ದಾರೆ, ಅವರೆಲ್ಲ ನಮ್ಮ ಸ್ನೇಹಿತರೆ. ದಯವಿಟ್ಟು ಅವರಲ್ಲಿ ನಾವು ವಿನಂತಿ ಮಾಡ್ಕೊತೀವಿ, ಎಲ್ಲರೂ ಕೂತ್ಕೊಂಡು ಸಮಕ್ಷಮದೊಳಗೆ ಏನು ತಪ್ಪುತಡೆಗಳಾಗಿದ್ದಾವೆ ದಯವಿಟ್ಟು ಕುತ್ಕೊಂಡು ಮಾತಾಡಿ ಅದನ್ನು ಸಮಸ್ಯೆಯನ್ನು ಬಗೆಹರಿಸಿ. ರೈತರ ಹೊಲಕ್ಕೆ ಈಗೇನನ್ನು ಮಣ್ಣು ಹಾಕ್ಸೋದು, ಯಾಕಂದ್ರೆ ನಾಳೆ ಮತ್ತೆ ನೀರು ಬಂತಂದ್ರೆ ಮಣ್ಣು ಹಾಕ್ಸೋಕೆ ಆಗೋದಿಲ್ಲ. ಅದಕ್ಕೆ ಈ ಬ್ಯಾಸಿಗಿಂದಾಗ ಎಲ್ಲರೂ ರೈತರು ಮಣ್ಣು ಹಾಕ್ಸೋದು ಸಹಜ. ಅದಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾನು ಸಹೋದರಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ತಹಸೀಲ್ದಾರರು ತಮ್ಮ ಅಧ್ಯಕ್ಷತೆಯೊಳಗೆ ರೈತರನ್ನ ಕರೆದು ಮತ್ತು ಅವರನ್ನು ಕರೆದು, ಏನು ನಮ್ಮ ಸ್ನೇಹಿತರೇನು ದೂರನ್ನು ಕೊಟ್ಟಿದ್ದಾರೆ ಅವರನ್ನು ಕರೆದು ಒಂದು ಸಭೆಯನ್ನು ಮಾಡಿ ಇದಕ್ಕೆ ಇತ್ಯರ್ಥ ಮಾಡ್ಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ಧನ್ಯವಾದ.
ಸಂಘಟನೆ ತಾಲೂಕು ಅಧ್ಯಕ್ಷ ಅಯ್ಯಪ್ಪ ಬಿದರಕುಂದಿ ಮಾತನಾಡಿ, ನದಿಯ ಹೂಳು ಸಾಗಿಸುತ್ತಿರುವುದಕ್ಕೆ ಕೆಲವರು ಮಣ್ಣು ಮಾಫಿಯಾ ಎಂದು ಕರೆಯುತ್ತಾರೆ. ರೈತರ ಜಮೀನುಗಳಿಗೆ ಮಣ್ಣು ಹಾಕುವುದರಿಂದ ಯಾರಿಗೆ ನಷ್ಟ ಎಂಬುದನ್ನು ವಿರೋಧಿಸುವವರು ತಿಳಿದುಕೊಳ್ಳಬೇಕು ಎಂದು ಹೇಳಿದರು.
ಇದ್ದು ಅದಕ್ಕೆ ನಮ್ಮ ಸಹೋದರರು ಕೆಲವಷ್ಟು ಮಂದಿ ಸಹೋದರರು ಅವರು ಮಣ್ಣು ಮಾಫಿ ಎಂಬ ಒಂದು ಬಿರುದನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಅವರಲ್ಲಿ ಏನಾದರೂ ಅನಾನುಕೂಲವಾಗಿದ್ದರೆ ದಯಮಾಡಿ ನಾವು ನೀವು ಕೂಡ ಸಮಕ್ಷಮವಾಗಿ ಚರ್ಚೆ ಮಾಡಿ ಇದನ್ನು ಬಗೆಹರಿಸಿಕೊಂಡು ನಮ್ಮ ರೈತರಿಗೆ ಅನುಕೂಲಕ್ಕಾಗಿ ಮಣ್ಣನ್ನು ಹೇರಿಸುವುದರಿಂದ ಏನಾಗುತ್ತಪ್ಪ ಅಂದ್ರೆ.
ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂಗಣ್ಣ ಬಾಗೇವಾಡಿ ಮಾತನಾಡಿ, ಬಾಲಾಜಿ ಸಕ್ಕರೆ ಕಾರ್ಖಾನೆಯಿಂದ ರೈತರಿಗೆ ಎರಡು ತಿಂಗಳಾದರೂ ಬಿಲ್ ಪಾವತಿಸಿಲ್ಲ. ತಹಶೀಲ್ದಾರ್ ತಮ್ಮ ಅಧ್ಯಕ್ಷತೆಯಲ್ಲಿ ಸಂಧಾನ ಸಭೆ ನಡೆಸಬೇಕು ಎಂದು ಆಗ್ರಹಿಸಿದರು.
ಮುಂದೆ ಉಗ್ರ ಹೋರಾಟ ಮಾಡ್ತೇವಂತ ಇವತ್ತಿನ ತೀರ್ಮಾನದಲ್ಲಿ ನಾವು ಹೇಳ್ತೇವೆ. ಯಾಕಪ್ಪ ಅಂದ್ರ ನೀವು ಎಲ್ಲರೂ ರೈತರು ಒಗ್ಗಟ್ಟಾಗಬೇಕು. ನಂದು ಬಂದದ ಸುಮ್ ಕುಂದ್ರಬಾರ್ದು. ಎಲ್ಲ ಜಿಲ್ಲೆಗಳಲ್ಲಿ ಮೂರ್ ಸಾವಿರದ ಎರಡು ನೂರು ರೂಪಾಯಿ ಐತಿ.
ನಾ ಇವ್ರಿಗೆ ಚಜ್ಜಿ ಕಣಿಕಿ, ಮೆಕ್ಕೆಜೋಳ ಕಣಿಕಿ ಹೋದ್ ಹಾಕ್ತೇವನ್ರಿ, ಇಪ್ಪತ್ತಾರು ನೂರ ಎಂಬತ್ತು ರೂಪಾಯಿ ಕೊಡ್ತಾರ. ನಾವು ರೈತರು ಇನ್ನೂ ಬಹಳ ಹಿಂದದೇವಿ. ನೀವೆಲ್ಲರೂ ಎಲ್ಲ ಫ್ಯಾಕ್ಟ್ರಿ ಒಳಗೆ ಏನೈತಿ, ಅವ್ರ ಫ್ಯಾಕ್ಟ್ರಿ ಸಕ್ರಿ, ನಮ್ಮ ಫ್ಯಾಕ್ಟ್ರಿಯಾಗ ಏನಾರು ಉಪ್ಗಿ ಬರ್ತದನ್ರಿ, ಅದನ್ನ ಕೇಳೋ ಶಕ್ತಿ ನಮ್ಮ ರೈತರ ಬಳಿ ಬರಬೇಕು. ನೀವೆಲ್ಲರೂ ಒಕ್ಕಟ್ಟಾಗಬೇಕು. ಎಲ್ಲ ಜಿಲ್ಲೆಗಳಲ್ಲಿ ಏನದ ಸಕ್ರಿ ರೇಟ್, ಆ ರೇಟ್ ನಮಗೆ ಕೊಡ್ಬೇಕಂತೇಳಿ ನೀವೆಲ್ಲರೂ ಗಟ್ಟಿ ಆದ್ರೆ ಶಿವ ಭೇಟಿ ಆಗ್ತಾನಂತ ನಾವು ಇಚ್ಛೆಯಿಂದ ಹೇಳ್ತೇವೆ.
ರೈತ ಮುಖಂಡ ಗುರುಸಂಗಪ್ಪ ಅಂಡರ್ಗಾಲ್, ವೈಎಲ್ ಬಿರಾದಾರ್ ಮಾತನಾಡಿದರು. ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿಯವರು ಸದರಿ ಜಾಗೆಯ ವ್ಯಾಪ್ತಿ ಕೆಬಿಜೆಎನ್ಎಲ್ಗೆ ಸೇರಿದ್ದು ಅವರಿಗೆ ಮಾಹಿತಿ ತಲುಪಿಸುವುದಾಗಿ ತಿಳಿಸಿದರು. ಸಂಘಟನೆ ಸದಸ್ಯರಾದ Sharanabasayya Hiremath, S N Mudur, S S Madivalar, S B Hiremath, M M Patil, A S Mulimani, F H Naikodi, H Y Gurikar, A M Tarnal, Prashant Tarnal ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.